ಹಲೋ ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಚಾನಲ್ ಅಮ್ಮ ಸಾಗಾಗೆ ಸ್ವಾಗತ. ನಾನು ನಂದಿನಿ ಪ್ರಮೋದ್. ಸೊ ಹೋಪ್ ನನ್ನ ಚಾನಲ್ ನೀವೆಲ್ಲರೂ ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಸೊ ಬಹಳಷ್ಟು ಇನ್ನಷ್ಟು ಜನ ನೋಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ನನ್ನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ. ಸೊ ಸದ್ಯಕ್ಕೆ ಇವತ್ತು ಎಲ್ಲ ಕೆಲಸ ಮುಗೀತು. ಆ್ಯಂಡ್ ಇವತ್ತು ನಾನು ತಿಂಡಿಗೆ ಅವರೆಕಾಳು ಗೊಜ್ಜು ಚಪಾತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅವರೆಕಾಳು ಸಾಂಬಾರು ಮಾಡಿರೋ ನೋಡಿದ್ದೀನಿ, ಇದಕ್ಕಿನ ಬಳ್ಳಿ ಸಾಂಬಾರು ಮಾಡಿರೋ ನೋಡಿದ್ದೀನಿ, ಬಟ್ ಇದು ಅವರೆಕಾಳು ಗೊಜ್ಜು ನೋಡುವ. ಈಸಿ ರೆಸಿಪಿ ಮಾಡಿ ಚಪಾತಿ, ಪೂರಿ, ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದು, ಯಾವುದೇ ರೀತಿಯಾದ ತರಕಾರಿ ನಾನಿಲ್ಲಿ ಬಳಸ್ತಿಲ್ಲ. ಸೊ ಬನ್ನಿ ಹೇಗೆ ಮಾಡೋದು ಅಂತ. ಸೊ ಯಾ ನನ್ನ ಮಗನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು, because ನನಗೆ ನೆಗಡಿಯಾಗಿ ಹೋಗಿದೆ ಆ್ಯಂಡ್ ಕೆಮ್ತಿದ್ದಾನೆ. ನೋಡಬೇಕು, ಸಂಜೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಕೆಮ್ತಿದ್ದಾನೆ, ಸ್ವಲ್ಪ ಕಫ ಇರೋ ಥರ ಇದೆ ಇತ್ತು. ಟೂ ಡೇಸ್ ಸಿರಪ್ ಹಾಕಿದ್ವಿ, ಬಟ್ ಯಾಕೋ ಕಮ್ಮಿ ಆಗಲಿಲ್ಲ. ಸೊ ಸಂಜೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಬೇಕು. ಈ ಪ್ಲ್ಯಾನ್, ಇವತ್ತಿನ ಪ್ಲ್ಯಾನ್ ಇದೆ. ಮತ್ತು ನಾವು ಕಾಶ್ಮೀರಕ್ಕೆ ಹೋಗಿದ್ವಿ. ಓಕೆ, ಸೊ ಆಗ ನಾನು ಯೂಟ್ಯೂಬ್ ಚಾನೆಲ್ ಮಾಡಬೇಕು ಅಂತ ಐಡಿಯಾ ನನಗೆ ಇರಲಿಲ್ಲ. ಸೊ ಅಲ್ಲಲ್ಲಿ ಸ್ವಲ್ಪ ವೀಡಿಯೋಸ್ ನಾನು ಕ್ಯಾಪ್ಚರ್ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ. ಆ್ಯಂಡ್ ಕಾಶ್ಮೀರಲ್ಲಿ ಮೇನ್ ಒನ್ ಥಿಂಗ್ ಮಾಡಬೇಕು, ಏನು ಮಾಡಬೇಕು ಅಂತಲೂ ನಾನು ನಿಮಗೆ ಹೇಳ್ತೀನಿ. ಸೊ ವಿಡಿಯೋ ಕೊನೆದವರೆಗೂ ನೋಡಿ and stay tune. So guys, ಸಿಂಪಲ್ಲಾಗಿ ಅವರೆಕಾಳು ಗೊಜ್ಜು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ನಾನು ಅವರೆಕಾಳು ತೊಗೊಂಡಿದ್ದೀನಿ. ಸೊ ಈಗ ಕುಕ್ಕರ್ಗೆ ನಾನು ಹಾಕೋತೀನಿ. ಸೊ ಕುಕ್ಕರ್ಗೆ ಆ್ಯಡ್ ಮಾಡಿಕೊಂಡು ಸೊ ಕುಕ್ಕರ್ಗೆ ಆ್ಯಡ್ ಮಾಡಿಕೊಂಡು ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೋತೀನಿ. ಸೊ ಅದಾದಮೇಲೆ ಚಿಟಿಕೆಯಷ್ಟು ನಾನು ಅರಿಶಿನ ಪುಡಿ ಆ್ಯಡ್ ಮಾಡ್ತೀನಿ. ನೆಕ್ಸ್ಟು ನಾನು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೀನಿ.
ಆಮೇಲೆ ಬೇಕಾದ್ರೆ ನೀವು ಒಗ್ಗರಣೆ ಮಾಡ್ಕೋಬೇಕಾದ್ರೆ ರುಚಿ ನೋಡಿ ನೀವು ಹಾಕೋಬೋದು. ಸೊ ಇದನ್ನು ನಾನು ಎರಡು ವಿಸಿಲ್ನ ಕೂಗಿಸ್ಕೋತೀನಿ. ಸೊ ಇದನ್ನು ನಾನು ಎರಡು ವಿಸಿಲ್ ಕೂಗಿಸ್ಕೋತೀನಿ. ಸೊ ಬನ್ನಿ, ಹೇಗೆ ತರಕಾರಿ ಇಲ್ದಿರ ಅವರೆಕಾಳು ಗೊಜ್ಜು ಮಾಡೋದು ಹೇಗಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಷ್ಟೇ ರುಬ್ಕೋಬೇಕಾಗಿದ್ದು, ವೆರಿ ಸಿಂಪಲ್ ಆಗಿದೆ. ಸೊ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಕಡಲೆಪಪ್ಪು ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ನಾಲ್ಕು ಎಳ್ಳು ತೊಗೊಂಡಿದ್ದೀನಿ, ಶುಂಠಿ ಒಂದು ಅರ್ಧ ತೊಗೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲ ಪುಡಿ, ಒಂದು ಮೂರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಕಪ್ಪು ಅಷ್ಟು ನಾನು ಕಾಯಿ ತೊಗೊಂಡಿದ್ದೀನಿ. ಸೊ ಒಗ್ಗರಣೆಗೆ ನಾನು ಈರುಳ್ಳಿ ಮತ್ತು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಸದ್ಯಕ್ಕೆ ನಾನು ಇದನ್ನು ಗ್ರೈಂಡ್ ಮಾಡ್ಕೋತೀನಿ. ಒಂದು ನೈಸ್ ಪೇಸ್ಟ್ ಬರಬೇಕು. ಸೊ ಗ್ರೈಂಡ್ ಮಾಡ್ಕೋತೀನಿ. ಈಗ ಎರಡು ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಆ್ಯಡ್ ಮಾಡಿದ್ದೀನಿ, ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟಿದೆ. ಸೊ ಎಣ್ಣೆ ಕಾದಿದೆ. ಈಗ ಇದಕ್ಕೆ ನಾನು ಸಾಸಿವೆ ಆ್ಯಡ್ ಮಾಡ್ತೀನಿ. ಸೊ ಗೈಸ್, ಈಗ ನಾನು ಈರುಳ್ಳಿ ಆ್ಯಡ್ ಮಾಡಿದೆ. ಸೊ ಇದು ಲೈಟಾಗಿ ಬ್ರೌನಿಷ್ ಬರೋವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟು ಟೊಮೊಟೊ ಆ್ಯಡ್ ಮಾಡ್ತೀನಿ. ಸೊ ಇದು ಕೂಡ ಸ್ವಲ್ಪ ಒಂದು ಒಂದು ನಿಮಿಷ ಅಷ್ಟು ಎಣ್ಣೆಲಿ ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ನಾನು ಆ್ಯಡ್ ಮಾಡ್ತೀನಿ. ಸೊ ಸ್ವಲ್ಪ ನೀರು ಹಾಕ್ತೀನಿ. ಉಪ್ಪು ನೋಡಿಬಿಟ್ಟು ನೀವು ಉಪ್ಪು ಸ್ವಲ್ಪ ಆ್ಯಡ್ ಮಾಡಿ. ಇದು ಮಸಾಲ ಒಂದು ಐದು ನಿಮಿಷ ಅಷ್ಟು ಸ್ವಲ್ಪ ಬಾಯ್ಲ್ ಆಗಲಿ, ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ನಾವು ಕುದಿಸ್ಕೊಳ್ಳೋಣ. ಅದಾದಮೇಲೆ ನಾವು ಅವರೆಕಾಳನ್ನ ಆ್ಯಡ್ ಮಾಡೋಣ. ಸೊ ಫ್ರೆಂಡ್ಸ್, ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ. ಆ್ಯಂಡ್ ಸೊ ಇದು ಐದರಿಂದ ಹತ್ತು ನಿಮಿಷದವರೆಗೂ ಚೆನ್ನಾಗಿ ಬೆಂದಿದೆ. ಈಗ ನಾನು ಕಾಳು ಆ್ಯಡ್ ಮಾಡ್ತೀನಿ. ಸೊ ಕಾಳು ಹಾಕಿ ಹಾಕಿ ಸೊ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸೊ ನೋಡ್ತಾ ಇದ್ದೀರಾ.
ಇದ್ದೀರಾ, ಇದೊಂಥರ ಸ್ಪೆಷಲ್ ತರಕಾರಿ ಇಲ್ದಿರ ಅವರೆಕಾಳು ಗೊಜ್ಜು ಮಾಡಿದ್ದೀನಿ. ಸೊ ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಹೇಳಿ, ಹಾಗೆ ಕಮೆಂಟ್ ಮಾಡಿ. ಸೊ ಗೈಸ್, ಕಾಳು ಗೊಜ್ಜಿಗೆ ನಾನು ಚಪಾತಿ ಮಾಡಿದೆ. ಸೊ ನಾನು ಹೇಳ್ದಂಗೆ ಚಪಾತಿ ದೋಸೆ ಬೆಸ್ಟ್ ಕಾಂಬಿನೇಷನ್. ಸೊ ಹೇಗಿದ್ದೀರಿ? ಸೂಪರ್ ಅವರಷ್ಟೇ. ಸೊ ಕ್ಯಾಬ್ ಬುಕ್ ಮಾಡಿಕೊಂಡು ನಾವು ಏರ್ಪೋರ್ಟ್ಗೆ ಬಂದ್ವಿ. ಸೊ ಡೈರೆಕ್ಟ್ ಬೆಂಗಳೂರಿಂದ ಶ್ರೀನಗರ್ಗೆ ಫ್ಲೈಟ್ ಇದೆ. ಮಧ್ಯದಲ್ಲಿ ಡೆಲ್ಲಿಲಿ ಸ್ಟಾಪ್ ಮಾಡ್ತಾರೆ, ಬಟ್ ಇಳಿಯೋ ಅವಶ್ಯಕತೆ ಇಲ್ಲ, ಅದೇ ಕನೆಕ್ಟಿವಿಟಿ ಫ್ಲೈಟ್ ಇರುತ್ತೆ. ಸೊ ಎಸ್, ಶ್ರೀನಗರ್ಗೆ ಬಂದ್ರಿ. ಅಲ್ಲಿರೋ ಪೈಲಟ್ ಅಂದರು, ನಿಮ್ಮ ಲೆಫ್ಟ್ ಸೈಡು ನೋಡಿ ಮೌಂಟನ್ ಇದೆ, ಸ್ನೋ ಮೌಂಟನ್ ಅಂತಂದರು. ಆ್ಯಂಡ್ ನೋಡ್ತಾ ಇದ್ದೀರಿ. ಸೊ ಅಫಿಷಿಯಲಿ ಕಾಶ್ಮೀರ್ಗೆ ಎಂಟರ್ ಆದ್ರಿ. ಆ್ಯಂಡ್ ನೀವು ನೋಡ್ತಾ ಇದ್ದೀರ ಸುತ್ತಮುತ್ತ ಮಂಜು ತುಂಬಿದ ಬೆಟ್ಟ ಗುಡ್ಡ. ಆ್ಯಂಡ್ ಸೊ ಇದು ನನ್ನ ಸೆಕೆಂಡ್ ಟೈಮ್, ಮನಾಲಿಗೂ ಕೂಡ ಹೋಗಿದ್ದೆ, ಬಟ್ ಇದು ನನ್ನ ಸೆಕೆಂಡ್ ಟೈಮ್. ಏನು ಸ್ನೋ ಅಂದರೆ ಭಾರಿ ಇಷ್ಟ. ಆ್ಯಂಡ್ ಶ್ರೀನಗರ್ ಏರ್ಪೋರ್ಟ್ಗೆ ಬಂದ್ವಿ ಗೈಸ್. ಒಳಗಡೆ ಇಳ್ದಿದ ತಕ್ಷಣವೇ ಇಷ್ಟು ಚಳಿ ಅಂದರೆ ಓ ಗಾಡ್, ಸಿಕ್ಕಾಪಟ್ಟೆ ಚಳಿ ಇತ್ತು. ಅಯ್ಯಪ್ಪ, ಹೇಗೆ ನಾವು ಬೇರೆ ಸ್ವೆಟರ್ಸ್ ಏನು ಹಾಕ್ಕೊಂಡು ಹೋಗ್ತಾ ಇರಲಿಲ್ಲ, because ಬೆಂಗಳೂರಲ್ಲಿ ನಾರ್ಮಲ್ ಟೆಂಪರೇಚರ್ ಇತ್ತು, ಬಟ್ ಅಲ್ಲಿ ಸಿಕ್ಕಾಪಟ್ಟೆ ಚಳಿ ಇತ್ತು. ಸೊ ರೂಮ್ಗೆ ಹೋಗಿ ಅಲ್ಲಿ ರೆಸ್ಟ್ ಮಾಡಿ ಫಸ್ಟ್ ನಾವು ಹೋಗಿದ್ದು ಪ್ಲೇಸ್ ಬಂದು ಸೋನಾಮಾರ್ಗೆ. ಸೊ ಇಲ್ಲಿ ಮೇಲ್ಗಡೆ ಅದು ಟಾಪ್ ಆಫ್ ಮೌಂಟೇನ್ ಇದೆ. ಸೊ ಮೇಲೆ ಹೋಗ್ಬೇಕಂದ್ರೆ ಏನು ವೆಹಿಕಲ್ ಇಲ್ಲ. ತುಂಬ ಸ್ನೋ ಬಿದ್ದಾಗ ಮಾತ್ರ ವೆಹಿಕಲ್ ಅರೇಂಜ್ ಮಾಡ್ತಾರೆ, ಯಾಕಂದರೆ ಅಲ್ಲಿ ಹಾರ್ಸು ಹೋಗೋದಿಲ್ಲ, ಕುದುರೆ. ಆ್ಯಂಡ್ ಇಲ್ಲಿ ನೋಡ್ತಿದ್ರೆ, ಬಟ್ ನಾವು ಹೋಗಿದ್ದು ಸ್ವಲ್ಪ ಒಂಚೂರು ಡಿಸಪಾಯಿಂಟ್ ಆಯಿತು, ಯಾಕಂದರೆ ಸ್ನೋಫಾಲ್ ಇರಲಿಲ್ಲ. ನಾವು ಜನವರಿಲಿ ಹೋಗಿದ್ದು, ನನ್ನ ಮಗಂದು ಫೆಬ್ರವರಿ ಶುರು ಆಯಿತು ಸ್ನೋಫಾಲು. ಅದು ಸಿಕ್ಕಾಪಟ್ಟೆ ಬೇಜಾರಾಯ್ತು. It's okay ಅಂದ್ಬಿಟ್ಟು ಇರೋ ಸ್ನೋವಲ್ಲೇ ಚೆನ್ನಾಗಿ ಆಡಿದ್ವಿ ನಾನು ನನ್ನ ಮಗ ಎಲ್ಲ. ತುಂಬ ಖುಷಿ ಆಯಿತು. ನನ್ನ ಮಗನಿಗೆ ಫಸ್ಟ್ ಟ್ರಿಪ್, ಅವನಿಗೂ ಕೂಡ ಸಿಕ್ಕಾಪಟ್ಟೆ ಚಳಿ ಆಗಿತ್ತು. ಆ್ಯಂಡ್ ನಾವು ಇನ್ನೊಂದು ಸ್ವಲ್ಪ ಸ್ವೆಟರ್ಸ್ ಎತ್ಕೊಂಡು ಹೋಗಬೇಕಾಗಿತ್ತು. ಸೊ ಬಟ್ ನಾರ್ಮಲ್ ಅಂತ ನಾನು ಆ್ಯಕ್ಚುಲಿ ಮನಾಲಿಗೆ ಹೋದಾಗ ಇಷ್ಟೊಂದು ಚಳಿ ಇರಲಿಲ್ಲ, ಬಟ್ ಕಾಶ್ಮೀರಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು. ಸೊ ಸ್ನೋವಲ್ಲೆಲ್ಲ ಆಡಿದ್ವಿ. ಆ್ಯಂಡ್ ಆದಷ್ಟು ನೀವೇನಾದರೂ ಕಾಶ್ಮೀರಕ್ಕೆ ಹೋದರೆ ನಾನು ಹೇಳೋದು ಒಂದೇ ಒಂದು, ಚೌಕಾಸಿ ಮಾಡಿ. ಚೌಕಾಸಿ ಮಾಡಿದ್ರೇ ನೀವು ಅಲ್ಲಿ ದುಡ್ಡು ಉಳ್ಸೋಕ್ಕೆ ಸಾಧ್ಯ. ಸೊ ಎಷ್ಟು ಚೌಕಾಸಿ ಮಾಡ್ತೀರೋ ಅಷ್ಟು. ಈ ಹಾರ್ಸ್ ರೈಡ್ಗೆ ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ಈ ಥರ ಕೇಳ್ತಾರೆ. ಪಾ ನನ್ನ ಹಸ್ಬೆಂಡ್ ಹಿಂಗೋ ಚೆನ್ನಾಗಿ ಚೌಕಾಸಿ ಮಾಡಿದ್ದಕ್ಕೆ ಸರೋಯ್ತು. ಸೊ ನಾವು ಇವಾಗ ಹಾರ್ಸಲ್ಲಿ ಒಂದು ಐದು ಸಾವಿರ ಆರು ಸಾವಿರ ಹೇಳಿದ್ರು, ಇವರೇನೋ ಮೂರು ಸಾವಿರ ಮೂರುವರೆ ಈ ಥರ ಕೊಟ್ಟರು. ಅದು ಕೂಡ ಜಾಸ್ತಿ ಆಯಿತು ಅಂತ ಅಂದ್ಕೊಂಡು ಬರ್ತಿದ್ವಿ. ಆ್ಯಂಡ್ ನೋಡ್ತಾ ಇದ್ದೀರಾ, ಮಗ ಕೂಡ ಸ್ನೋವಲ್ಲಿ ಆಡ್ತಿದ್ದಾನೆ, ಅವನಿಗೂ ಖುಷಿ ಆಯಿತು. ಬಟ್ ಆ ಚಳೀಲಿ ಮಗು ಹೇಗಿತ್ತೋ ಅಂತ ಗೊತ್ತಿಲ್ಲ, ನಮಗೆ ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು. ಆ್ಯಂಡ್ ಇದು ಇಲ್ಲಿ ಬರ್ತಿದೆಯಲ್ಲ ಏನೋ ಸ್ಲೈಡರ್ ಏನೋ ಅಂತಾರೆ ಗೊತ್ತಿಲ್ಲ ಅದನ್ನ.
ಸರ್ इधर इधर.
ಸೊ ಇದಕ್ಕೂ ಕೂಡ ಲೈಕ್ ಅವ್ರು ಎಷ್ಟು ಕೇಳ್ತಿದ್ರು ಗೊತ್ತಾ, ಐನೂರು ರೂಪಾಯಿ ಏನೋ ಕೇಳ್ತಾಯಿದ್ರು. ಅದು ಕೂಡ ಬಾರ್ಗೇನ್ ಆಗಿತ್ತು. ಆ್ಯಂಡ್ ನೀರೆಲ್ಲ ಫುಲ್ಲು ತಣ್ಣಗಿತ್ತು. ಆ್ಯಂಡ್ ಅಲ್ಲೇ ಒಬ್ಬರು ಫೋಟೋಶೂಟ್ ಅವರಿದ್ದರು. ಸೊ ಅವ್ರನ್ನ ನಾವು ಕರ್ಕೊಂಡು ಹೋದ್ವಿ, because ಅಲ್ಲೆಲ್ಲ ಫೋಟೋಶೂಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರನ್ನ ಕೂಡ ಕರ್ಕೊಂಡು ಹೋದ್ವಿ. ಆ್ಯಂಡ್ ಇದು ನೋಡ್ತಾ ಇದ್ದೀರಾ ಹಿಂದ್ಗಡೆ, ಬಟ್ ಯಾವ ಸ್ನೋಫಾಲ್ ಕಮ್ಮಿ ಇತ್ತು, ಬಟ್ ಸ್ಟಿಲ್ ಹಿಂದೆ ಎಲ್ಲ ತುಂಬ ಬ್ಯಾಕ್ಗ್ರೌಂಡ್ ಚೆನ್ನಾಗಿತ್ತು.
ಓಕೆ.
ಅವ್ರು ಹೇಳಿದ್ರು ಹಿಡಿತೀವಿ ಬನ್ನಿ ಅಂತ. ಸೊ ಮುಗಿದ್ಮೇಲೆ ನಾವು ಎಲ್ಲ ಫೋಟೋಶೂಟ್ ಆದಮೇಲೆ ನಾವು ನಮ್ಮ ರೂಮ ಕಡೆ ಹೋದ್ವಿ. ಸೊ ರೂಮ್ದೆಲ್ಲ ನಾನು ತೊಗೊಳಕ್ಕಾಗಲ್ಲ, because ನನಗೆ ಐಡಿಯಾ ಇರಲಿಲ್ಲ ಯೂಟ್ಯೂಬ್ ಚಾನಲ್ ಶುರು ಮಾಡ್ತೀನಿ ಅಂತ. ಸೊ ನೋಡ್ತಾ ಇದ್ದೀರಾ ಮರ ಗಿಡ ಆ್ಯಂಡ್ ಸ್ನೋಫಾಲ್ ತುಂಬ ಚೆನ್ನಾಗಿತ್ತು. ಇದಾದಮೇಲೆ ನಾವು ನೆಕ್ಸ್ಟ್ ದಿನ ಹೋಗಿದ್ದು ಶ್ರೀನಗರ್ ಲೋಕಲ್ ಪ್ಲೇಸಸ್ ವಿಸಿಟ್ ಮಾಡಿದ್ವಿ. ಸೊ ಮೊದಲಿಗೆ ನಾವು ಇದು ಯಾವುದೋ ಫೋರ್ಟ್ಗೆ ಹೋದ್ವಿ. ಆ್ಯಂಡ್ ಫೋರ್ಟ್ ಕೂಡ ಚೆನ್ನಾಗಿತ್ತು, ಚಳಿ ಇತ್ತು. ಸೊ ಮಿನಿಮಮ್ ಟೆಂಪರೇಚರ್ ಇತ್ತು, ಏನು ಅಷ್ಟೊಂದೇನು ಇರಲಿಲ್ಲ. ಆ್ಯಂಡ್ ಅಪ್ಪ ಮಗ ಎಲ್ಲ ಆಡ್ತಿದ್ದಾರೆ. ಆ್ಯಂಡ್ ನೆಕ್ಸ್ಟು ಒಂದು ಪಾರ್ಕ್ಗೆ ಹೋದ್ವಿ, ಅದು ಕೂಡ like fort with park park ಇತ್ತು. ಸೊ ಅದು ಕೂಡ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಅಪ್ಪ ಮಗ ಫುಲ್ ಜಾಲಿ ಮಾಡ್ತಿದ್ದಾರೆ. ನಾನು ಕ್ಯಾಮ್ರಾಮ್ಯಾನ್ ಆಗಿದ್ದೆ, ಅವರಿಬ್ಬರನ್ನ ನಾನು ಕ್ಯಾಪ್ಚರ್ ಮಾಡೋದಾಗಿತ್ತು. It's okay, ಪರವಾಗಿಲ್ಲ, ಅಪ್ಪ ಮಗ ಜಾಲಿ ಮಾಡಲಿ ಅಂದ್ಬಿಟ್ಟು ಹೋದೆ ಹಿಂಗೆ ಅಂತ ಬಿಟ್ಟೆ.
ಡೌ ಡೌ.
ಆ್ಯಂಡ್ ವ್ಯೂ ನೋಡ್ತಾ ಇದ್ದೀರಾ, ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ ಇದ್ದರು. ಆ್ಯಂಡ್ ನಂಬ್ತೀರಾ ನೀವು, ಅಯ್ಯೋ ಒಂದು ಸಿಕ್ಸ್ ಮಂತ್ಸ್ ಮಗು, ಒನ್ ಇಯರ್ ಮಗು, ಇಷ್ಟು ಜನ ಮಕ್ಕಳನ್ನ ಕರ್ಕೊಬಂದಿದ್ರು.
ಸಿಕ್ಲಿ.
ಆ ಚಳೀಲಿ ಹೇಗಪ್ಪ ಕರ್ಕೊಬಂದರು ಅಂತ ಅಂದ್ಕೊಂಡಿದ್ದೆ, ಬಟ್ ಯಾ ಕರ್ಕೊಂಡು ಬಂದರು. ಆ್ಯಂಡ್ ವ್ಯೂ ನೀವು ನೋಡ್ತಾ ಇದ್ದೀರಾ, ಚೆನ್ನಾಗಿದೆ. ಆ್ಯಂಡ್ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಜನವರಿಗೆ ಹೋಗಿದ್ವಿ. ಈ ಜನವರಿ ಬಂದರೆ ಒಂದು ವರ್ಷ ಆಗೇ ಹೋಯ್ತು, ಎಷ್ಟು ಬೇಗ ಆಗೋಯ್ತಪ್ಪ ಅಂದ್ಕೊಂಡ್ವಿ. ಆ್ಯಂಡ್ ನನ್ನ ಮಗ ಇಲ್ಲಿ ಒಂದು ಇದು ಕೊಟ್ಟಿದ್ದರು ಮೊಲ, ಅದ್ರಲ್ಲಿ ಮೊಲ ಆಡ್ತಿದ್ದಾನೆ, ಅವನಿಗೆ ಖುಷಿ ಆಯಿತು. ಸೊ ನೋಡ್ತಾ ಇದ್ದಾರೆ. ಆ್ಯಂಡ್ ಇದಾದಮೇಲೆ ಇದೊಂದು ಪಾರ್ಕ್ ಇತ್ತು, ಇದು ಕೂಡ ಚಳಿ ಇತ್ತು. ನಾನು ಹೇಳ್ದನಲ್ಲ, ಈ ಪಾರ್ಕಲ್ಲೇ ನಾನು ನೋಡಿದ್ದು ಒಂದು ಸಿಕ್ಸ್ ಮಂತ್ಸ್ ಮಗು ಏನೋ ಕರ್ಕೊಂಡು ಬಂದಿದ್ದರು. ಆ್ಯಂಡ್ ವ್ಯೂ ಈ ಥರ ಇದೆ. ಅದಾದಮೇಲೆ ನಾವು ದಾಲ್ ಲೇಕ್ ಹೋದ್ರಿ. ಇದಂತೂ ಫೋರ್ ಟ್ವೆಂಟಿ ಮಾಡಿ ಎಷ್ಟು ಗೊತ್ತಾ, ಆರು ಸಾವಿರ ರೂಪಾಯಿ ಏಳು ಸಾವಿರ ರೂಪಾಯಿ ಕೇಳ್ತಿದ್ದಾರೆ ಗೈಸ್. ಆ್ಯಂಡ್ ಸೀರಿಯಸ್ಲಿ ಇದು ಆರು ಸಾವಿರ ಏಳು ಸಾವಿರ ಕೊಡೋಂಥದ್ದಿಲ್ಲ. ಚೌಕಸಿ ಮಾಡಿ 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 ಎರಡೂವರೆ ಮೂರು ಸಾವಿರ ರೂಪಾಯಿಗೆ ಬಂದರು ಯಪ್ಪ. ಮತ್ತು ಇಲ್ಲಿ ನೀವು ದಾಲ್ ಲೇಕ್ ಅಂದರೆ ಅದು ಏನು ಹೇಳೋದು ಮಾತ್ರ ಅವರು ಅಷ್ಟು ದೂರ ಕರ್ಕೊಂಡು ಹೋಗ್ತೀರಿ, ಇಷ್ಟು ದೂರ ಕರ್ಕೊಂಡು ಹೋಗ್ತೀರಿ, ಬಟ್ ಅವರು ಎರಡು ಕಿಲೋಮೀಟ್ರನ್ನೂ ಅವರು ಇದು ಮಾಡೋದಿಲ್ವೇನೋ ನೋಡಿ. ಈ ಥರ ಸುತ್ತಮುತ್ತ ಈ ಥರ ಬೋಟ್ ಬೋಟ್ ಹೌಸ್ ಇರ್ತಾರೆ, ಸ್ಟೇ ಆಗೋರು ಬೇಕಾದ್ರೆ ಆಗ್ಬೋದು, ಸೈಟ್ ವಿಸಿಟ್ ಸೀಯಿಂಗ್ ಇರುತ್ತೆ. ಆ್ಯಂಡ್ ನೋಡಿ ಬೋಟ್ ಸುತ್ತ ಎಲ್ಲ ಜನ ಬೋಟಲ್ಲಿ ಹೋಗ್ತಾ ಇದ್ದಾರೆ. ಆ್ಯಂಡ್ ಮಧ್ಯದಲ್ಲಿ ಹಣ್ಣು ಮಾರೋರು ಬರ್ತಾರೆ, ಮತ್ತು ಆ್ಯಕ್ಸೆಸರೀಸ್ ಮಾರೋರು ಬರ್ತಾರೆ, ಮತ್ತು ಬಟ್ಟೆ ಮಾರೋರು ಬರ್ತಾ ಇರ್ತಾರೆ. ಹಿಂಗೆ ಇದು ಹೆಂಗಿದ್ರೆ ಬೋಟಲ್ಲಿ ಶಾಪಿಂಗ್ ಮಾಡೋ ರೀತಿ ಇತ್ತು. ಸೊ ಸ್ಟೇ ಆಗೋದಕ್ಕೆಲ್ಲ ಅದಕ್ಕೆ ಸಪ್ರೇಟ್ ರೇಟ್ ಇರುತ್ತೆ. ನಾವೇನು ಬೋಟ್ ಹೌಸಲ್ಲಿ ನಾವು ಸ್ಟೇ ಆಗಲಿಲ್ಲ. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಇದು ಬೋಟ್ ಹೌಸ್.
ನನ್ನ ಅಪ್ಪ ಮಗ ಜುಮ್ ಅಂತ ಕೂತ್ಬಿಟ್ಟಿದ್ದಾರೆ. ಹೇಗಿದ್ರೆ ನಾನೇ ಕ್ಯಾಮ್ರಾಮ್ಯಾನ್ ಅಲ್ಲ, ಅಪ್ಪ ಅಪ್ಪ ಅಂತ ಹಿಡಿತಾ ಇದ್ದೀನಿ. ಆ್ಯಂಡ್ ವ್ಯೂ ಎಲ್ಲ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ನೋಡಿ, ಅಲ್ಲೇ ಎಲ್ಲ ಊಟ ತಿಂಡಿ ಎಲ್ಲ ಕೂಡ. ಸೊ ಹೋಗಿದ್ದು ನಾವು ಗೊಂಡಾಲಾಗಿ ಹೋಗಿದ್ವಿ. ಆ್ಯಂಡ್ ಇದು ಬಂದು first phase and second phase ಅಂತ ಇರುತ್ತೆ. ಆ್ಯಂಡ್ ನಮ್ಮ ಯಜಮಾನ್ ಸ್ಕಿಂಗ್ ಮಾಡಿ ಬಿದ್ದೋದ್ರು ಪಾಪ. ಸೀರಿಯಸ್ಲಿ ನನಗಂತೂ ಪಾಪ ಅನಿಸ್ತು, ಮತ್ತೆ ಬೀಳ್ತಾರೆ, ನೀವೇ ಚೆಕ್ ಮಾಡಿ. ಆ್ಯಂಡ್ ಫಸ್ಟ್ ಟೈಮ್ ಅಲ್ವಾ, ಅವ್ರು ಟೂ ಸೆಕೆಂಡ್ಸ್ ಹೇಳ್ಕೊಡ್ತಾರೆ ಅಷ್ಟೇ, ಪಾಪ ಬೀಳ್ತಾರೆ ಮತ್ತೆ. ಸೊ ಫೈನಲಿ ಪಾಪ ನಿಧಾನಕ್ಕೆ ಆಮೆ ಹೋದಂಗೆ ಹೋಗ್ತಿದ್ದಾರೆ. ಸಿ ಅಲ್ಲಿ ಹೇಳ್ಕೊಡೋದೇ ಒಂದು ನಿಮಿಷ ಹೇಳ್ಕೊಡ್ತಾರೆ, ಇನ್ನೆಷ್ಟು ಸ್ಪೀಡಾಗಿ ಹೋಗೋಕ್ಕಾಗುತ್ತೆ ಹೇಳಿ ಅಲ್ವಾ. ಸೊ ಪಾಪ ಕಲಿತು ಆಮೆ ಹೋದಂಗೆ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ರು. ಆ್ಯಂಡ್ ಇದಕ್ಕೆ ಎರಡು ಸಾವಿರ ಮೂರು ಸಾವಿರ ಹೇಳಿದ್ರು, ನಾವು ಐನೂರು ರೂಪಾಯಿ ಕೊಟ್ವಿ. ಸೊ ಚೌಕಾಸಿ ಮಾಡಿದ್ರೇ ಕಾಶ್ಮೀರ ಅಂತ ಹೇಳ್ಬೋದು. ಇದು ಫಸ್ಟ್ ಫೇಸ್ ಆಗಿತ್ತು. ಸೆಕೆಂಡ್ ಫೇಸ್ ನಮಗೆ ಕೇಬಲ್ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ, ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಅದನ್ನು ಗೈಸ್, ಇದನ್ನು ನೀವು ಮುಂಚೆನೇ ಆನ್ಲೈನಲ್ಲಿ ಬುಕ್ ಮಾಡಿರಬೇಕು, ಅಲ್ಲಿ ಸಿಕ್ಕಾಪಟ್ಟೆ ಕ್ಯೂ ಇರುತ್ತೆ. ಇಲ್ಲ ಅಂದರೆ ಆನ್ಲೈನಲ್ಲಿ ಮುಂಚೆನೇ ಬುಕ್ ಮಾಡಿ. ಆ್ಯಂಡ್ ಅಪ್ಪ ಮಗ ಹೋಗ್ತಿದ್ದಾರೆ, ಸ್ನೋ ಕಮ್ಮಿ ಇದೆ. ನಾನು ಇದ್ರಲ್ಲಿ ಒಂದು ಸಲ ಜಾರ್ ಬೇರೆ ಬಿದ್ದೆ. ಆ್ಯಂಡ್ ಮಗ ಪಾಪ ಎಲ್ಲಿ ಕರ್ಕೊಂಡೋದ್ರು ಬರ್ತಿದ್ದ. ಈ ಜಾಕೆಟ್ಸ್ ಎಲ್ಲ ಅವರೇ ಕೊಡ್ತಾರೆ, ಸೊ ಹಂಡ್ರೆಡ್ ರುಪೀಸ್. ಆ್ಯಂಡ್ ಇದು ಕೇಬಲ್ ಕಾರ್, ಇದು ಫೇಸ್ ಟು ಫೇಸ್ ಟು ಸಿಕ್ಕಾಪಟ್ಟೆ ಕೋಲ್ಡ್ ಇರುತ್ತಂತೆ. ನೋಡಿ ನೋಡಿ ಹೋಗ್ತಾ ಇದ್ದೀರಲ್ವ ಗೈಸ್, ಸೀರಿಯಸ್ ಇದು ಎಷ್ಟು ಭಯ ಆಯ್ತು ಅಂದರೆ, ಅಪ್ ಹಿಂಗೆ ಅಪ್ವರ್ಡ್ಸೇ ಅದು ಫುಲ್ಲು ಮೇಲೆ ಹೋಗ್ತಿದೆ ಪಾ. ಒಂದು ಕೇಬಲ್ ಕಾರಲ್ಲಿ ಒಂದು ಆರು ಜನ ಏಳು ಜನ ಕುತ್ಕೋಬೋದು. ಆ್ಯಂಡ್ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು, ಬಟ್ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್. ಇದೆಲ್ಲ ವಾಪಸ್ ಬರೋರಿಗೆ ಇದು. ಆ್ಯಂಡ್ ಕೇಬಲ್ ಕಾರು ತುಂಬ ಖುಷಿಯಾಗಿತ್ತು, ಚೆನ್ನಾಗಿತ್ತು. ಆ್ಯಂಡ್ ನೋಡ್ತಾ ಇದ್ದೀರಾ, ಇದೆಲ್ಲ ಐಸ್ ಇದೆ ಕೆಳಗಡೆ. ಇದು ಫೇಸ್ ಟೂ ಕರ್ಕೊಂಡು ಹೋಗ್ತಿರೋದು ಇವರು. ನಾನು ಇದ್ರಲ್ಲಿ ಹೋಗೋಕ್ಕಾಗಲಿಲ್ಲ ನೋಡಿ. ನನ್ನ ಹಸ್ಬೆಂಡ್ ಇದು ಸ್ವಲ್ಪ ದೂರ ಹೋಗಿ ತೊಗೊಂಡು ಬಂದರು, ನನಗೆ ಸ್ವಲ್ಪ ಆಗಲಿಲ್ಲ, ತಲೆ ಸ್ವಲ್ಪ ಸುತ್ತಂಗಾಗ್ತು, ಆಕ್ಸಿಜನ್ ಲೆವೆಲ್ ಏನೋ ಒಂಥರ ಫೀಲ್ ಆಗ್ತಿತ್ತು. ಸೊ ನಾನು ನನ್ನ ಮಗ ಒಂದು ಸೈಡ್ ಕೂತಿದ್ರಿ, ನನ್ನ ಹಸ್ಬೆಂಡ್ ಹೋಗಿ ಬಂದರು. ಆ್ಯಂಡ್ ಅಲ್ಲೂ ಕೂಡ ಚೆನ್ನಾಗಿದೆ ಅಂತ ಹೇಳ್ತಿದ್ರು ಇವರು. ಆ್ಯಂಡ್ ತಿರ್ಗಾ ವಾಪಸ್ಸು ರಿಟರ್ನ್ ಬರೋದಕ್ಕೂ ಕೂಡ ಅಲ್ಲಿ ಕೇಬಲ್ ಕಾರ್ ವ್ಯವಸ್ಥೆ ಇದೆ. ಹೋಗೋದು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಬರ್ತಾರೆ. ಆ್ಯಂಡ್ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ ಇದ್ರು ಗೈಸ್, ಎಲ್ಲೋದ್ರೂ ಜನ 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 ಅಂತಲೇ ಹೇಳ್ಬೋದು. ಬಟ್ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಯಾ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದರೆ ಆವಾಗಲೇ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ಬೋದಾಗಿತ್ತು ಹೇಗೆ ಏನು ಅಂದ್ಬಿಟ್ಟು. ಬಟ್ ನನಗೆ ಅದು ಐಡಿಯಾ ಇರಲಿಲ್ಲ. ಸ್ಟಿಲ್ ನಮ್ಮ ಮೆಮೊರಿನ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೋಸ್ಕರ ನಾನು ಈ ಒಂದು ಶುರು ಮಾಡಿದೆ.
बहुत समझ लेना पड़ता है।
ಆ್ಯಂಡ್ ನೆಕ್ಸ್ಟು ನಾವು ಹೋಗಿದ್ದು ಬಂದ್ಬಿಟ್ಟು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ. ಸೊ ಈ ದಾರಿಲಿ ಹೋಗ್ತಾ ನಮಗೆ ಅಲ್ಲಿ ಆ್ಯಪಲ್ ವ್ಯಾಲಿ ಕೂಡ ನಿಮಗೆ ಸಿಗುತ್ತೆ. ಆ್ಯಂಡ್ ಆದರೆ ಆ್ಯಪಲ್ಸ್ ಆ ಸೀಸನ್ ಅಲ್ವಂತೆ ಅದು. ಸೊ ಏನು ಮಾಡಿಬಿಟ್ಟಿದ್ರು, ಮರ ಕೊಂಬೆಗೆ ಎಲ್ಲ ಆ್ಯಪಲ್ನ ನೋಡಿ ಈ ಥರ ಸಿಗಾಕ್ಸ್ಬಿಟ್ಟಿದ್ರು, ಚುಚ್ಚಿಬಿಟ್ಟಿದ್ರು. ಸೊ ಬಟ್ ಸೀಸನ್ ಅಲ್ಲ ಅಂತ ಹೇಳಿದ್ರು, it's okay ಅಂದ್ಬಿಟ್ಟು ಅಲ್ಲೇ ಫ್ರೆಶ್ ಆ್ಯಪಲ್ ಕಟ್ ಮಾಡಿ ನಮಗೆ ಜ್ಯೂಸ್ ಮಾಡಿಕೊಟ್ರು. And yes, on the way ನಾವು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂದರೆ ಇದು ಪಲಗಮ್ಗೆ ನಾವು ಹೋಗಿದ್ದು.
ಸೊ ಅಲ್ಲಿರೋದು ಇದು.
झूठ बोला, अच्छा अच्छा।
ಆ್ಯಂಡ್ ಹೊರಟ್ವಿ. ಅಲ್ಲೊಂದು ದಿನ ಸ್ಟೇ ಇತ್ತು, ಬಟ್ ನನ್ನ ಕೈಲಿ ಆಗಲಿಲ್ಲ ಸೀರಿಯಸ್ಲಿ.
बुझो।
ನಾನು ಒಂದಿನ ಹೋಗಲಿಲ್ಲ ಗೊತ್ತಾ.
पाई।
ನನ್ನ ಹಸ್ಬೆಂಡ್ ಹೋಗಿ ಬಂದರು. ಮಗುಗೆ ಸ್ವಲ್ಪ ಜ್ವರ ಬಂದಿತ್ತು, ಮತ್ತು ನನಗೂ ಟಯರ್ಡ್ ಆಗಿತ್ತು ಆ ಚಳಿ ವಾತಾವರಣಕ್ಕೆ.
के भाषा क्या गया?
ಸೊ ನಾನು ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಗೈಸ್ ನೋಡಿ, ಈ ಥರ ಎಷ್ಟು ತುದಿಯಲ್ಲಿ ಕುದುರೆ ಹೋಗುತ್ತಂದರೆ ಬೆಟ್ಟ ತುದಿ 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 ಕ್ರಾಸಲ್ಲಿ ಗಾಡ್ ಭಯನೇ ಆಗೋಯ್ತು. ಏನಪ್ಪ ಅವ್ರು ಬೇರೆ ಏನಾಗೋದಿಲ್ಲ, ಅದಕ್ಕೆ ಅಭ್ಯಾಸ ಇದೆ, ಇರಿ ಸುಮ್ಮನೆ ಅಂತಾರೆ. ನಮಗೆ ಇರಬೇಕಲ್ವ ಅಭ್ಯಾಸ. ಅಯ್ಯೋ ಎಷ್ಟು ತುದಿಯಲ್ಲಿ ಹೋಗ್ತಂದರೆ ನನ್ನ ಯಜಮಾನ್ರು ಬೇರೆ ಮಗುನ ಕುಂಡಿಸ್ಕೊಂಡಿದ್ರು, ಅವನು ನಾನು ಪಾ ಅದು ಎಷ್ಟು ಇದಾಗ್ತಿತ್ತಂದರೆ ಎಷ್ಟು ದೇವರು ನಾವು ನೆನೆಸ್ಕೊಂಡಂತ್ರ ನಮಗೆ ಮಾತ್ರ ಗೊತ್ತಿತ್ತು. ಅದ್ರಲ್ಲಿ ಮಗು ಬೇರೆ ಅಲ್ವಾ, ಒಂದು ಸ್ವಲ್ಪ ಭಯ ಬೇರೆ. ನೋಡಿ ಈ ಥರ ಕ್ರಾಸ್ ಮಡ್ಡೆಲ್ಲ ಹಿಂಗಿದೆ, ಸ್ಲೈಡಾಗಿ ಹಿಂಗೆ ಕ್ರಾಸಲ್ಲೇ ನೋಡಿ ಈ ಥರನೇ ಹೋಗ್ತಿದೆ. ಆ್ಯಂಡ್ ಆ ತುದಿಯಲ್ಲಿ ಆ ಕ್ರಾಸ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಭಯ ಇತ್ತು. ಬಟ್ ಸ್ಟಿಲ್ ಧೈರ್ಯ ಮಾಡಿ ಇನ್ನು ಬಂದಿದ್ದೀವಿ ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿ ಹೊರಟ್ವಿ.
टोटल है बारह किलोमीटर।
ಇದು ಇದು ಅಷ್ಟೇ.
आन जान आन जान।
ಮತ್ತು ನಾನು ಗುಲ್ಮಾರ್ಗ್ ಹೇಳಿದ್ನಲ್ಲ, ಅಲ್ಲೂ ಅಷ್ಟೇ ಕುದುರೆ ರೈಡ್ಸ್ ಇದೆ.
हाँ
ತುಂಬ ಸ್ನೋ ಇದ್ದರೆ ಜೀಪಲ್ಲೇನೋ ಕರ್ಕೊಂಡು ಹೋಗ್ತಾರಂತೆ, ಅದ್ರ ಬಗ್ಗೆ ಗೊತ್ತಿಲ್ಲ.
पता नहीं मैडम।
ಬಟ್ ಇಲ್ಲಿ ಸ್ವಲ್ಪ ಸ್ನೋ ಇರೋ ಕಾರಣಕ್ಕೆ ಬಂದ್ವಿ. ಆ್ಯಂಡ್ ಗೈಸ್ ನೋಡಿ ಈ ಥರ ಇದೆ ಇದು, ಸುತ್ತ ಸ್ನೋ ಬೀಳುತ್ತಂತೆ. ನಾವು ಹೋದಾಗ ನಮ್ಮ ಬ್ಯಾಡ್ ಲಕ್ಕೋ ಏನೋ ಸ್ನೋ ಇಲ್ಲಿ ಇರಲಿಲ್ಲ, ಬಟ್ ಸ್ಟಿಲ್ ಸಿಕ್ಕಾಪಟ್ಟೆ ಚಳಿ ಇತ್ತು. ಸೊ ಇದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತೆ, ಇದ್ರಲ್ಲಿ ಫುಲ್ಲು ಸ್ನೋ ಬಿದ್ದಾಗ ಸ್ವಿಟ್ಜರ್ಲ್ಯಾಂಡ್ ಥರನೇ ಕಾಣಿಸುತ್ತೆ ಅಂತ ಹೇಳಿದ್ರು. ಆ್ಯಂಡ್ ಪಕ್ಕ ಎಲ್ಲ ಸ್ಟಾಲ್ಸ್ ಇತ್ತು, ಮ್ಯಾಗಿ ಮಾಡಿಕೊಟ್ಟು, ಟೀ, ಕಾಫಿ. ಆ್ಯಂಡ್ ನಾನು ನನ್ನ ಹಸ್ಬೆಂಡ್ ಸ್ವಲ್ಪ ಅಲ್ಲೇ ಡ್ಯಾನ್ಸ್ ಮಾಡಿಕೊಂಡು ಬಂದ್ವಿ. ಆ್ಯಂಡ್ ನನ್ನ ಮಗ ಅವ್ನು ಹ್ಯಾಪಿಯಾಗಿದ್ದ, ಸೊ ಅವ್ನು ಸ್ಟ್ರಾಂಗ್ ಆಗಿದ್ದ ಮತ್ತು ಹ್ಯಾಪಿಯಾಗಿ ಕೂಡ ಇದ್ದ. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ಸಂಜೆ ಆಯಿತು, ವಾಪಸ್ ರಿಟರ್ನ್ ಬಂದು ನಾವು ಬಂದು.
ಕಮ್
ಸೊ ಇಷ್ಟು ನಮ್ಮ ಟ್ರಿಪ್ ಆಗಿತ್ತು.
ಲಾ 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 ಇರು ಲಾ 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 ಲಾ. ಏ ಆ, ಇವಾಗ ಕಾಣ್ತೈತೆ.
ಆ್ಯಂಡ್ ಬೆಳಗ್ಗೆ ನಾರ್ಮಲ್ ನಾವು ಫ್ಲೈಟು, ಡೈರೆಕ್ಟ್ ಫ್ಲೈಟ್ ಅದು ಕೂಡ.
ನೀವು ಟೋಪಿ ಮಧ್ಯದಲ್ಲಿ
ಅಂದರೆ ಲೈಕ್ ಅದು ಡೆಲ್ಲಿಯಿಂದ ಡೆಲ್ಲಿ ಟು ಬೆಂಗಳೂರು ಬರಬೇಕಾಗಿತ್ತು.
ಬಿಡ್ರಿ ಬಿಡ್ರಿ.
ಸೊ ಡೆಲ್ಲಿಲಿ ನಾವು ಸ್ವಲ್ಪ ಹಾಲ್ಟ್ ಇತ್ತು. ಸೊ ಸಂಜೆ ಫ್ಲೈಟ್ಗೆ ನಾವು ರಿಟರ್ನ್ ಆದ್ವಿ. ಆ್ಯಂಡ್ ಒಟ್ಟು ಇದು ಏಳು ದಿವಸ ಇದ್ದಿದ್ದು ಟ್ರಿಪ್. ಸೊ ಯಾ ಇದು ನಾವು ರಿಟರ್ನ್ ಆಗಬೇಕಾದ್ರೆ ಫ್ಲೈಟಿಂದ ವ್ಯೂ ಈ ಥರ ಇತ್ತು, ಕೆಳಗಡೆ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದು ನಮ್ಮ ಟ್ರಿಪ್ ಆಗಿತ್ತು, ಸಿಂಪಲ್ ಆ್ಯಂಡ್ ಕ್ಯೂಟ್ ನಮಗನ್ನಿಸ್ತು. ನಮ್ಮ ಮೆಮೊರಿ ನಿಮಗೆ ಶೇರ್ ಮಾಡ್ಕೊಂಡು ಇಷ್ಟ ಆದರೆ ಲೈಕ್ ಮಾಡಿ. ಸೊ ಗೈಸ್ ನೆಕ್ಸ್ಟು ಇವತ್ತು ಸಂಜೆ ನಾನು ಇದ್ಕೊ ಹೋಗಿದ್ದೆ, ಹಾಸ್ಪಿಟ್ಲಿಗೆ ಹೋಗಿದ್ದೆ. Because ನನ್ನ ಮಗಂಗೆ ನೆಗಡಿಯಾಗಿ ಹೋಗಿತ್ತು, ಹಾಗಾಗಿ ಅವನಿಗೆ ಹಾಸ್ಪಿಟ್ಲಲ್ಲಿ ತೋರ್ಸೋಣ ಅಂತ ಹೊರಟ್ವಿ ಕ್ಲಿನಿಕ್ಗೆ. ಸೊ ಮಕ್ಳಿಗೆ ಡಾಕ್ಟರ್ ಅವರು ಪೀಡಿಯಾಟ್ರಿಷಿಯನ್ ಶಾರದಾ ಕ್ಲಿನಿಕ್ ಅಂತ. ಸೊ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ನೋಡ್ತಾರೆ ಮಕ್ಳಿಗೆಲ್ಲ ಇವರು. ಆ್ಯಂಡ್ ಹಾಗೆ ನನ್ನ ಮಗನ ಹೈಟ್ ಚೆಕ್ ಮಾಡಿದ್ವಿ. ಹೈಟು ತ್ರೀ ಪಾಯಿಂಟ್ ಟೂನ ಎಷ್ಟೋ ನೈಂಟಿ ಫೈವ್ ಸೆಂಟಿಮೀಟರ್ ಇದ್ದಾನೆ. ಸೊ ಹೈಟ್ ಚೆಕ್ ಮಾಡಿ ಮತ್ತು ರಿಟರ್ನ್ ನಾವು ಮೆಡಿಕಲ್ ಸ್ಟೋರ್ಗೆ ಹೋದ್ವಿ. ಸೊ ಮೆಡಿಸಿನ್ಸ್ ಕೋಲ್ಡ್ಗೆ, ಕಾಫ್ಗೆ ಮತ್ತು ನೋಸ್.
I love I love.
ಬಿಟ್ಟು ಎಲ್ಲಿ ಬಿಟ್ಟು ಡಾಕ್ಟರ್ ಏನು ಮಾಡಿದ್ರು?
ಮಾತು.
ಏನು ಮಾಡಿದ್ರು ಡಾಕ್ಟರು?
ಅಲ್ಲಿದ್ರು.
ಹಾಂ, ನಿನ್ಗೇನು ಕೊಟ್ರು ಇಲ್ಲಿ ಕಿವಿಲಿ?
ಏನೇನು ಮಾಡಿದ್ರು ನಿಂಗೆ? ಹಾಂ, ಇದು ಬೇಡ, ಇವಾಗ ಬೇಡ, ಬೇಕೇನೆ ಮಿಲ್ಕ್.
ನೆಕ್ಸ್ಟ್ ಡಾಕ್ಟ್ರು ಏನು ಹೇಳಿಲ್ಲ, ಕಾಫ್ ಸಿರಪ್ ಹಾಕಿ ಅಂತ ಕೊಟ್ಟಿದ್ದಾರೆ. ಸಿರಪ್ ಹಾಕ್ಮೇಲೆ ಗುರುವಾರ ಬನ್ನಿ ಅಂತ ಹೇಳಿದ್ದಾರೆ. ಸೊ ಇದಾದಮೇಲೆ ನಾವು ನೆಕ್ಸ್ಟ್ ಹೋಗಿದ್ದು ವೆಜಿಟೇಬಲ್ ಪರ್ಚೇಸ್ ಮಾಡಬೇಕಾಗಿತ್ತು ಮನೆಗೆ, ಸ್ವಲ್ಪ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್. ನೆಗಡಿ ಇರಬೇಕಾದ್ರೆ ಕರ್ಡ್ ಮತ್ತು ತುಪ್ಪ, ಶುಗರು, ಸಾರಿ ಗ್ರೇಪ್ಸು ಮತ್ತು ಅದೆಲ್ಲ ಏನೂ ಕೊಡಬೇಡಿ ಅಂತ ಹೇಳಿದ್ದಾರೆ ಡಾಕ್ಟರ್. ಸೊ ತರಕಾರಿ ಅಂಗಡಿಗೆ ಬಂದ್ವಿ. ಆ್ಯಂಡ್ ಇನ್ನೇನು ಲೇಟಾಗಿ ಹೋಗಿತ್ತು, ಜಾಸ್ತಿ ಏನು ತರಕಾರಿ ಇರಲಿಲ್ಲ. ಆ್ಯಂಡ್ ಇವತ್ತು ಏನೇನು ಇದೆ ಅಂದ್ಬಿಟ್ಟು ಅವರು ಒಳಗಡೆ ಎಲ್ ಇ ಡಿ ಡಿಸ್ಪ್ಲೇ ಹಾಕ್ಬಿಟ್ಟಿರ್ತಾರೆ. ಆ್ಯಂಡ್ ಆ ತರಕಾರಿ ಅಂಗಡಿಗೆ ಬಂದ್ವಿ. ಸೊ ನೋಡುವ, ಟೊಮೊಟೊ ಎಲ್ಲ ಕೆ ಜಿ ಮೂವತ್ತೆಂಟಿದೆ, ಆಲೂಗಡ್ಡೆ ನಲ್ವತ್ತಿದೆ, ಈರುಳ್ಳಿ ಎಪ್ಪತ್ನಾಲ್ಕಿದೆ. ಸೊ ಒಂದೊಂದು ಕಡೆ ಒಂದೊಂದು ರೇಟ್ ಜಾಸ್ತಿ, ಇಲ್ಲಿ ಜಾಸ್ತಿ ಇದ್ದರೆ ಟೈಪ್ ಮಾ ಕಮೆಂಟಲ್ಲಿ ಜಾಸ್ತಿ ತರಕಾರಿ ಅಂತ ಹೇಳಿ, ಬೇರೆ ಕಡೆ ನೋಡುವ ತಗೋತೀನಿ, ಹಾಗೆ ಸಜೆಸ್ಟ್ ಮಾಡಿ ಎಲ್ಲಿ ಕಮ್ಮಿ ಇದೆ ಅಂದ್ಬಿಟ್ಟು. ಸೊ ಯಾವ ಸೊಪ್ಪು ಸ್ವಲ್ಪ ತರಕಾರಿನ ಪರ್ಚೇಸ್ ಮಾಡ್ಕೊಂಡ್ವಿ. ನೋಡ್ತಾ ಇದ್ದೀರಾ ರೇಟ್ ಈ ಥರ ಇದೆ. ಏನೋ ಡೈರೆಕ್ಟ್ ಇದರಿಂದನೇ ಹಾಕ್ತಾರೆ ಅಂತ ಹೇಳ್ತಾರೆ, ಅಂದರೆ ಇವರು ಗ್ರೋ ಮಾಡಿರೋದೇ ಅಂತ ಹೇಳ್ತಿದ್ದಾರೆ, ಬಟ್ ಗೊತ್ತಿಲ್ಲ ಹೇಗೆ ಅಂದ್ಬಿಟ್ಟು. ಆ್ಯಂಡ್ ನಮ್ಮ ಯಜಮಾನ್ರು ಅವರೆಕಾಯಿ ಏನೋ ತೊಗೋತಾ ಇದ್ದಾರೆ. ಇಲ್ಲಿ ತೂಕ ಹಾಕ್ಸ್ಕೊಂಡು ನಾವು ಮನೆ ಕತ್ತೆ ಹೊರಟ್ವಿ. ಸೊ ಕ್ಯಾರೆಟ್ ತೊಗೊಂಡಿದ್ದೀನಿ ಆ್ಯಂಡ್ ಟೊಮೊಟೊ ತೊಗೊಂಡೆ, ಮತ್ತು ದಾಳಿಂಬೆ ಹಣ್ಣು ಸ್ವಲ್ಪ ಫ್ರೂಟ್ಸ್ ಬೇಕಾಗಿತ್ತು. ಆ್ಯಂಡ್ ಇದು ಏನಂತೆ ಹೂಕೋಸು ತೊಗೊಂಡೆ. ಸೊ ಯಾ ಇದು ಕ್ಯಾರೆಟ್ ಎಲ್ಲ ಸೇರಿ ಇಷ್ಟು ಆಯಿತು. ಆ್ಯಂಡ್ ನೋಡ್ತಾ ಇದ್ದೀರಾ, ಇದೇನು ಕಾಯಿ ಗೊತ್ತಿಲ್ಲ, ನಮ್ಮ ಯಜಮಾನರು ತೊಗೊಂಡ್ರು, ತೊಗರಿಕಾಯಿ ಅನಿಸುತ್ತೆ. ಸೊ ಇದು ತೊಗೊಂಡ್ವಿ, ಸೌತೆಕಾಯಿ ತೊಗೊಂಡು. ಆ್ಯಂಡ್ ಅದಾದಮೇಲೆ ಇದೇನಿತ್ತು, ಹಾಂ ಹಸಿಮೆಣ್ಸಿನ್ಕಾಯಿ ತೊಗೊಂಡೆ. ಸೊ ಈಗ ಇದೆಲ್ಲ ಎತ್ತಿಟ್ಟು ಫ್ರಿಜ್ಜಲ್ಲಿ ನೀಟಾಗಿ ಸೆಟಪ್ ಮಾಡಬೇಕು. ಸೊ ಎಸ್, ನಾನೆಲ್ಲ ಕ್ಲೀನ್ ಮಾಡ್ತೀನಿ. ಸೊ ಬೀನ್ಸ್ ಇದಿದೆ, ಇದು ಅವರೆಕಾಯಿ ಇತ್ತು. ಸೊ ಇನ್ನೇನು ಅವರೆಕಾಯಿ ಸೀಸನ್ ಸ್ಟಾರ್ಟ್ ಆಗುತ್ತೆ. ಸೊ ಯಾ ಸಂಕ್ರಾಂತಿ ಇನ್ನೇನು, ಹಾಂ ಹೌದು, ಅವರೆಕಾಯಿ ಸೀಸನ್ ಸ್ಟಾರ್ಟ್ ಆಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಏನು, ಇದೇನು ತೊಗೊಂಡಿದ್ದೀನಿ? ಹಾಂ, ಆ್ಯಪಲ್ ತೊಗೊಂಡಿದ್ದೀನಿ. ಮಗುಗೆ ಸ್ವಲ್ಪ ಫ್ರೂಟ್ಸ್ ತೊಗೊಂಡೆ. ಡಾಕ್ಟ್ರು ಕೋಲ್ಡ್ ಆಗಿದೆ, ಏನು ಲೈಕ್ ಗ್ರೇಪ್ಸ್ ಆಗಿರ್ಬೋದು ಮತ್ತು ಮೊಸರು, ಹಾಲು, ಆಮೇಲೆ ತುಪ್ಪ ಇದೆಲ್ಲ ಏನೂ ಕೊಡಬೇಡಿ ಅಂತಂದರು. ಹಾಗಾಗಿ ಸದ್ಯಕ್ಕೆ ಪಪಾಯ, ಅವನಿಗೆ ಪೈನಾಪಲ್ಲು ಮತ್ತು ಆ್ಯಪಲ್ ತೊಗೊಂಡ್ವಿ, ದಾಳಿಂಬೆ ಹಣ್ಣು. ಸೊ ಇಷ್ಟು ತೊಗೊಂಡೆ. ಇಷ್ಟಕ್ಕೇ ಸ್ವಲ್ಪ ಜಾಸ್ತಿನೇ ಆಯಿತು. ತರಕಾರಿ ರೇಟೆಲ್ಲ ಜಾಸ್ತಿ ಆಗಿದೆ ಅಂತ ಅನ್ಕೋತೀನಿ. ಸೊ ಎಸ್, ಇದೆಲ್ಲ ನಾನು ಎತ್ತಿಡ್ತೀನಿ ಗೈಸ್.